ಸೀತಾರಾಮ ಧಾರಾವಾಹಿಯ ನಾಳಿನ ಎಪಿಸೋಡ್ನಲ್ಲಿ ಸೀತಾ, ರಾಮ್, ಸಿಹಿ ಮೂರು ಜನನು ಬಲಗಾಲಿಟ್ಟು ಒಳಗಡೆ ಬರ್ತಾರೆ. ಮುಖದಲ್ಲಿ ತುಂಬ ನಗು, ಸಂತೋಷ ಅನ್ನೋದು ತುಂಬಿರುತ್ತೆ. ತುಂಬ ಖುಷಿ ಖುಷಿಯಾಗಿ ಒಳಗಡೆ ಬರ್ತಾರೆ. ಆದರೆ ಭಾರ್ಗವಿಗೆ ಮಾತ್ರ ತುಂಬಾ ಶಾಕ್ ಇರುತ್ತೆ. ಹಾಗೆ ಸಿಹಿ ಒಳಗಡೆ ಬಂದ ತಕ್ಷಣ ಭಾರ್ಗವಿಯ ಉಂಗುರವನ್ನು ನೋಡ್ತಾಳೆ. ಅದನ್ನು ಕದಿಬೇಕು ಅಂತ ಅನ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ನಿಜವಾದ ಸಿಹಿ ಅವಳಿಗೆ ವಾರ್ನ್ ಮಾಡಿ ಹೇಳ್ತಾಳೆ, ನೀನು ಯಾವುದೇ ಕಾರಣಕ್ಕೂ ಕದಿಬಾರ್ದು ಅಂತ. ಇದ್ರ ಮಧ್ಯೆ ಅವ್ರ ತಾತನಿಗೆ ತುಂಬ ಯೋಚನೆ ಆಗಿರುತ್ತೆ, ಏನು ಇದೆಲ್ಲ ಅಂತ. ಆಗ ಅಶೋಕ ಕೂಡ ಬಂದು ತಾತನ ಜೊತೆಯಲ್ಲೇ ಕೂರ್ತಾನೆ. ಅಷ್ಟರಲ್ಲಿ ಸೀತಾ ಈ ಕಡೆ ಸಿಹಿಗೆ ಬೈತಾ ಇರ್ತಾಳೆ, ಯಾಕೆ ನೀನು ಹೊಸ ಫ್ರಾಕ್ ತೆಗೆಸ್ಕೊಂಡೆ ಅಪ್ಪನ ಹತ್ರ, ನೀನು ಇಲ್ಲಿಗೆ ಬಂದಮೇಲೆ ತುಂಬ ಬಟ್ಟೆನ ತೆಗೆಸ್ಕೋತಾ ಇದೀಯಾ, ನೋಡಿ ಅತ್ತೆ ಇವಳು ಎಷ್ಟೊಂದು ಬಟ್ಟೆಗಳನ್ನ ತೆಗೆಸ್ಕೋತಾ ಇದ್ದಾಳೆ, ಅಲ್ಲಿ ಬಿಲ್ಲಿತ್ತಲ್ವ ಇದ್ರದ್ದೇ ಶಾಪಿಂಗ್ ಬಿಲ್ಲು ಅಂತ ಹೇಳ್ತಾ ಇರ್ತಾಳೆ. ಸಿಹಿಗೆ ವಾರ್ನಿಂಗ್ ಕೂಡ ಮಾಡ್ತಾ ಇರ್ತಾಳೆ, ಈ ರೀತಿ ಎಲ್ಲ ತೆಗೆಸ್ಕೋಬಾರ್ದು, ನೀನು ಬೇಡ ಅಂತ ಹೇಳಬೇಕಲ್ವ ಸಿಹಿ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಭಾರ್ಗವಿ ಕೂಡ ಸಿಹಿನ ನೋಡ್ತಾ ಇರ್ತಾಳೆ. ಸಿಹಿ ಸುಮ್ಮನೆ ನಿಂತಿರ್ತಾಳೆ. ಆವಾಗ ನಿಜವಾದ ಸಿಹಿ ಹೇಳ್ತಾ ಇರ್ತಾಳೆ, ಪ್ಲೀಸ್ ಏನಾದರೂ ಮಾತಾಡು, ಯಾಕೆ ಸುಮ್ಮನೆ ಇದೆಯಾ, ನಾನು ಯಾವಾಗಲೂ ಪಟಪಟ ಅಂತ ಮಾತಾಡ್ತಾ ಇದ್ದೆ, ನಿಂತರ ಸುಮ್ಮನೆ ಇರ್ತಾ ಇರಲಿಲ್ಲ ಅಂತ. ಆಗ ತಾತಂಗೆ ಆಶ್ಚರ್ಯ ಆಗಿ ಸಿಹಿನ ಹಾಗೆ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಶೋಕ ಹೇಳ್ತಾನೆ, ಇವಳು ನಮ್ಮ ಸಿಹಿನೇ ತಾತ ನಿಜವಾಗ್ಲೂ ಅಂತ ಹೇಳ್ತಾನೆ. ಈ ಕಡೆ ಭಾರ್ಗವಿಗೆ ಆಶ್ಚರ್ಯ ಆಗುತ್ತೆ, ಸತ್ತೋದ ಸಿಹಿ ಹೇಗೆ ಬದುಕು ಬಂದ್ಲು ಅಂತ. ಆಗ ಭಾರ್ಗವಿ ಸಿಹಿನ ಕರೀತಾಳೆ, ಬಾಯಿಲಿ ಪುಟ ಅಂತ ಕರೀತಾಳೆ. ಆಗ ಸಿಹಿ ಕೂಡ ಭಾರ್ಗವಿ ಹತ್ರ ಬರ್ತಾಳೆ. ಸಿಹಿ ಮೊದಲು ಅವಳ ಉಂಗುರದ ಮೇಲೆ ಕಣ್ಣಿರುತ್ತೆ. ಅವಳು ಮುದ್ದು ಮಾಡುವಂಥ ಸಮಯದಲ್ಲಿ ಅವಳ ಉಂಗುರನ ಕದ್ದುಬಿಡ್ತಾಳೆ. ಕದ್ದಾದ್ಮೇಲೆ ಈ ಗಾಯದ ಗುರುತೇನು ಅಂತ ಕೇಳ್ತಾಳೆ ಭಾರ್ಗವಿ. ಆಗ ನನಗೆ ಆಕ್ಸಿಡೆಂಟ್ ಆದ ಗುರುತು ಅಂತ ಹೇಳ್ತಾಳೆ. ಆಗ ಭಾರ್ಗವಿ ನಾನು ಯಾರು ಅಂತ ಗೊತ್ತಾ ಅಂತ ಹೇಳ್ತಾಳೆ. ಆಗ ಸಿಹಿ ನೀನು ಬಡ್ಡಿ ಬಂಗಾರಮ್ಮ ಅಂತ ತುಂಬ ನೇರವಾಗಿ ಆನ್ಸರ್ ಮಾಡ್ತಾಳೆ. ಆಗ ಭಾರ್ಗವಿಗೆ ಶಾಕು ಕೂಡ ಆಗುತ್ತೆ, ಇದೇನು ಇಷ್ಟು ಚೆನ್ನಾಗಿ ನೆನಪಿದೆಯಾ ಇವಳಿಗೆ ಅಂತ. ಇನ್ನು ಇವ್ರು ಯಾರು ಅಂತ ಕೇಳ್ತಾಳೆ. ಆವಾಗ ಇವರನ್ನ ಕ್ರಿಕೆಟ್ ಅಂಕಲ್ ಅಂತ ಕರೆಕ್ಟಾಗಿ ಆನ್ಸರ್ ಮಾಡ್ತಾಳೆ. ಆದರೆ ಮೂರನೇದು ಇವರನ್ನ ಕಂಡುಹಿಡಿಬೇಕಾದ್ರೆ ಕ್ಯೂಟ್ ಅಕ್ಕ ಅಂತ ಹೇಳಕ್ಕೆ ಹೋಗಿ ತಪ್ಪಾಗಿ ಹೇಳ್ತಾಳೆ. ಹಾಗಾಗಿ ಭಾರ್ಗವಿಗೆ ಈಗ ಅನುಮಾನ ಬಂದಿದೆ. ನಾಳಿನ ಸಂಚಿಕೆಯಲ್ಲಿ ಭಾರ್ಗವಿಗೆ ಏನಾದರೂ ಸುಳಿವು ಸಿಗುತ್ತಾ ಇಲ್ವಾ ಅಂತ ಕಾದು ನೋಡಬೇಕಾಗಿದೆ. ಹಾಗೆ ಸೀತಾರಾಮ ಧಾರಾವಾಹಿಯ ಎಲ್ಲ ಎಪಿಸೋಡ್ಗಳನ್ನು ಟಿವಿಗಿಂತ ಮುಂಚೆ ನೋಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಿಹಿ ಇಷ್ಟ ಅನ್ನೋರು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಸೀತಾರಾಮ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡುವ ಎಲ್ಲರಿಗೂ ಧನ್ಯವಾದ.